ಕೊಟ್ಟ ಮಾತಿಗೆ ತಪ್ಪಿದರ ಮೀನುಗಾರಿಕೆ ಸಚಿವ ಮಂಕಾಳ ವೈದ್ಯ, ಕಡಲ ಮಕ್ಕಳ ಕೂಗಿಗೆ ಉತ್ತರಿಸುವವರು ಯಾರು? ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದಲ್ಲಿ ಬಂದರು ವಿರೋಧಿ ಹೋರಾಟ ಜೋರಾಗಿದೆ. ಅಂಕೋಲದಲ್ಲಿ ಬಂದರು ನಿರ್ಮಾಣ ಕಾಮಗಾರಿಗೆ ಮೀನುಗಾರರು ವಿರೋಧ ವ್ಯಕ್ತಪಡಿಸಿದ ಬೆನ್ನಲ್ಲಿ ಹೊನ್ನಾವರದಲ್ಲಿಯೂ ಪ್ರತಿಭಟನೆ ಕಾವು ಜೋರಾಗಿದೆ. ಆದರೆ ಮೀನುಗಾರಿಕೆ ಸಚಿವ ಮಂಕಾಳ ವೈದ್ಯ ಮಾತ್ರ ಮೌನವಾಗಿದ್ದಾರೆ. ಚುನಾವಣೆಯಲ್ಲಿ ದೇವಸ್ಥಾನಕ್ಕೆ ಬಂದು ಮತ ಕೇಳಿದ ಮಂಕಾಳ ವೈದ್ಯ ಈಗ ಎಲ್ಲಿ ಹೋದ ಎನ್ನುವ ಬಗ್ಗೆ ಪುಟಾಣಿ ಅಪೇಕ್ಷಾ ಮಾತನಾಡಿದ ವಿಡಿಯೋ ಇದೀಗ ವೈರಲ್ ಆಗಿದೆ. ಮೀನುಗಾರಿಕೆ ಸಚಿವ ಮಂಕಾಳ ವೈದ್ಯರನ್ನು ಅಪೇಕ್ಷಾ ಅವರು ಏಕವಚನದಲ್ಲಿ ಪ್ರಶ್ನಿಸಿದ್ದು, ಅವರ ನ್ಯಾಯಯುತ ಪ್ರಶ್ನೆಗಳಿಗೆ ಈವರೆಗೂ ಉತ್ತರ ಸಿಕ್ಕಿಲ್ಲ. ಉತ್ತರ ಸಿಗುವವರೆಗೂ ಈ ವಿಡಿಯೋ ವೈರಲ್ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಮಂಗಳವಾರ ಹೊನ್ನಾವರದ ಕಾಸರಕೋಡಿನಲ್ಲಿ ಬಂದರು ನಿರ್ಮಾಣ ಸರ್ವೆ ಕಾರ್ಯ ವಿರೋಧಿಸಿ ಸಾವಿರಾರು ಮೀನುಗಾರರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಮೀನುಗಾರರನ್ನು ಬಂಧಿಸಲಾಗಿದ್ದು, ಈ ಬಂಧನ ವಿರೋಧಿಸಿ ಅಪೇಕ್ಷಾ ಮಾತನಾಡಿದ್ದಾರೆ. ಮೀನುಗಾರರನ್ನು ಬಿಡುಗಡೆ ಮಾಡದಿದ್ದರೆ ಸಮುದ್ರಕ್ಕೆ ಹಾರಿ ಸಾವನ್ನಪ್ಪುವುದಾಗಿಯೂ ಅಪೇಕ್ಷಾ ಹೇಳಿದ್ದಾರೆ. ಇದರೊಂದಿಗೂ ನ್ಯಾಯ ಕೊಡಲು ಸಾಧ್ಯವಾಗದೇ ಇದ್ದರೆ ಮೀನುಗಾರರೆಲ್ಲರಿಗೂ ದಯಾಮರಣ ಕೊಡಿ ಎಂದು ಅಪೇಕ್ಷಾ ಹೇಳಿಕೊಂಡು ಕಣ್ಣೀರಿಕ್ಕಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಈ ದಿನ ಕಡಲ ಭಾಗದಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಲಾಗಿತ್ತು. ಆದಾಗ್ಯೂ ಮೀನುಗಾರರು ಸಮುದ್ರಕ್ಕೆ ಇಳಿದು ಪ್ರತಿಭಟನೆ ನಡೆಸಿದರು. ಹೀಗಾಗಿ ಐವತ್ತಕ್ಕೂ ಹೆಚ್ಚು ಜನರನ್ನು ಪೊಲೀಸರು ವಶಕ್ಕೆ ಪಡೆದರು. ವಶಕ್ಕೆ ಪಡೆದವರನ್ನು ಬಿಡುಗಡೆ ಮಾಡಬೇಕೆಂದು ಆಗ್ರಹಿಸಿ ಇನ್ನಷ್ಟು ಜನ ದೊಡ್ಡ ಮಟ್ಟದಲ್ಲಿ ಪ್ರತಿಭಟಿಸಿದರು. ಇನ್ನು ಹೊನ್ನಾವರದಲ್ಲಿ port private limited company six hundred ಕೋಟಿ ವೆಚ್ಚದಲ್ಲಿ ಬಂದರು ನಿರ್ಮಾಣಕ್ಕೆ ಆಸಕ್ತಿ ವಹಿಸಿದೆ. ಕಳೆದ ಮೂರು ವರ್ಷಗಳಿಂದಲೂ ಇದಕ್ಕೆ ಸ್ಥಳೀಯರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಮಂಗಳವಾರ ಬಂದರು ಕಾರ್ಯಕ್ಕೆ ಸರ್ವೆ ನಡೆದಿದ್ದು, ಈ ವೇಳೆಯೂ ಮೀನುಗಾರರು ಪ್ರತಿಭಟಿಸಿದರು. ಪ್ರತಿಭಟನೆ ವೇಳೆ ನಾಲ್ವರು ಅಸ್ವಸ್ಥರಾಗಿದ್ದು ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಬಂದರು ನಿರ್ಮಾಣದ ನಂತರ ಮೀನುಗಾರಿಕೆಗೆ ಸಮಸ್ಯೆಯಾಗಲಿದೆ ಎಂದು ಪ್ರತಿಭಟನಾಕಾರರು ವಿವರಿಸಿದರು.
ಮೊದಲನೇ ಮಾತು ಹೇಳೋದು ನಮ್ಮ ಎಂ ಎಲ್ ಎ ಆದಂತಹ ನಮ್ಮ ಸಚಿವರಾದ ಮೀನುಗಾರಿಕೆ ಸಚಿವರಾದಂತಹ ಮಂಕಾಳ್ ಸ ಮಂಕಾಳ್ ವೈದ್ಯನಿಗೆ ಹೇಳೋದು ಮಾತು. ಅವನು ಏನ್ ಹೇಳೋದ, ದೇವಸ್ಥಾನಕ್ಕೆ ಬಂದಿದ್ದ, ಓಟ್ ಓಟ್ ಹಾಕೋ ಮುಂಚೆ ದೇವಸ್ಥಾನಕ್ಕೆ ಬಂದ್ಕೊಂಡು ಏನ್ ಹೇಳೋದ, ಹಾ ಮತ್ತೆ ನೀವೆಲ್ಲರೂ ಓಟ್ ಹಾಕಿ ನಾನು ನಿಮ್ಮ ನಾನು ಈ ಪೋರ್ಟ್ ಬಂದರಿಗೆ ಅಂತ ನಿಮ್ಗೆ ಪೋರ್ಟ್ ಬಂದರ್ ಆಗದೆ ಇದ್ದಂಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳೋಗಿದ್ದ, ಒಂದ್ ಮಾತು ಹೇಳ್ಕೊಂಡು ಹೋಗಿದ್ದ. ಈಗೆಲ್ಲ ಹೋದ ಸರ್, ಮೀನುಗಾರರಿಗೆ ಎಲ್ ಎಳ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಎಲ್ಲರಿಗೂ ಜೈಲಿಗೆ ಕಳ್ಕೊ ಜೈಲಿಗೆ ಹಾಕಿದ್ದಾರೆ ಮಂಗಿ. ಅವನಿಗೆ ಬಂದ್ಕೊಂಡಿಲ್ಲ ಅಂತ ನೋಡ್ಕೊಂಡು ಹೋದ. ಅವ್ನು ಹೇಳಿದ ಮಾತು ಉಳ್ಸ್ಕೊಂಡ. ಅವ್ನು ಎಲ್ಲಿ ಎಲ್ಲಿ ಬಂದ? ನಮ್ಮ ಈಗ ಮೀನುಗಾರಿಕೆಗೆ ಯಾರು ಪ್ರೊಟೆಕ್ಷನ್ ಕೊಡುದು? ಪೊಲೀಸರಿಗೆ, ಕಂಪ್ನಿಯವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಇದ್ದಾರೆ, ಅಧಿಕಾರಿಗಳು ಪ್ರೊಟೆಕ್ಷನ್ ಇದ್ದಾರೆ, ಮತ್ತೆ ಡಿ ಸಿ ಅವರು ಅವರಿಗೂ ಪ್ರೊಟೆಕ್ಷನ್ ಇದ್ದಾರೆ. ಮೀನುಗಾರರಿಗೆ ಯಾರು ಪ್ರೊಟೆಕ್ಷನ್ ಇದ್ದಾರೆ? ಮೀನುಗಾರರಿಗೆ ಪ್ರೊಟೆಕ್ಷನ್ ಇಲ್ಲ. ಮೀನುಗಾರರು ಎಲ್ಲಿ ಹೋಗುದು ಸರ್? ಮಂಕಾಳು ಇದೆ ಹೌದು, ಇಲ್ಲಾದ್ರೆ ನಮ್ಮನ್ನು ಸಾಯಿಸಿ ಬಿಡಿ, ನಾವು ಒಂದೇ ಸಲ ಹೋಗ್ತೀವಿ ಸರ್. ಈ ಒಂದ್ ಒಬ್ರು ಆ ಕಡೆ ಒಬ್ರು ಈ ಕಡೆ, ಎಲ್ಲೂ ಎಲ್ಲೂ ಎಲ್ಲ ಒಂದ್ ಕಡೆ ದಿಕ್ಕಾಪಾಲ ಆಗೋದ್ಕಿಂತ ಎಲ್ಲರಿಗೂ ಒಂದೇ ಸಲ ದಯಾಮರಣವನ್ನ ಕೊಡಿಸಿ, ನಮ್ಗೆ ರಾಷ್ಟ್ರಪತಿಗಳಿಂದ ದಯಾಮರಣವನ್ನ ಕೊಡಿಸಿ. ಒಂದು ಒನ್ ಫೋರ್ಟಿ ಒನ್ ಒಂದು ಒನ್ ಫೋರ್ಟಿ ಸರ್ ಸೆಕ್ಷನ್ sir, ಮತ್ತೊಂದು ಒನ್ ಸಿಕ್ಸ್ಟಿ ಸರ್ ಇವತ್ತು ಹಾಕಿದ್ದಾರೆ ಬೆಳಿಗ್ಗೆ ಒನ್ ಸಿಕ್ಸ್ಟಿ ತ್ರೀ ಸೆಕ್ಷನ್ ಆಗಿದ್ದಾರೆ ಅವರು. ಸೆಕ್ಷನ್, ಅವ್ರ ಲಾಠಿ, ಅವ್ರ ಹಗ್ಗ ಎಲ್ಲದು ಅವ್ರ ಅವ್ರ ಯುದ್ಧ ಸರ್. ನಮ್ಗೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ಮತ್ತೆ ಈಗ ನಾವು ಇಷ್ಟೊಂದು ಹೋರಾಟ ಮಾಡ್ತಿದ್ದೀವಿ, ಯಾರು ಒಂದು ಸಲ ಒಂದು ನಮ್ ನಮ್ಮ ಊರಿಗೆ ಬಂದು ನಿಮ್ಗೆ ಈ ತರ ಆಗ್ತಿದೆ ಅಂತ ಯಾವ ಎಂ ಎಲ್ ಎ ಅಧಿಕಾರಿ ಬಂದಿದ್ದಾರೆ ಸರ್? ಆದ್ರೆ ಒಂದೇ ಮಾತು.
ಮಾತಾಡುದು, ಮಾಡ್ತೀನಿ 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 ಅಂತ. ಯಾವ ನಾಲ್ಕು ವರ್ಷ ಆಯ್ತು ಅವ್ನು ಮಾಡ್ತೀನಿ, ನಾವು ರಕ್ಷಣೆ ಕೊಡ್ತೀವಿ ನಿಮ್ಗೆ ಅಂತ ಹೇಳಿ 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 ನಾಲ್ಕು ವರ್ಷ ಆಯ್ತು. ಈಗ ಬೀ ಈಗ ಮೀನುಗಾರರು ಬೀದಿ ಪಾಲಾಗಿದ್ದಾರೆ. ಇನ್ನೂವರೆಗೂ ಅವನಿಗೆ ಎಚ್ಚರ ಆಗ್ಲಿಲ್ಲ. ಅವನು ಎಲ್ಲಿ ಕೂತಿದಾನೋ ಎಂತ ಏನೋ ಬಂದುಕೊಂಡು ಇಲ್ಲಿ ಒಂದು ನೋಡ್ಕೊಂಡು ಎಂತಾದ್ರು ಎಂತಾದ್ರು ಹೇಳು ಅಂದ್ರೆ ಅವನು ಇಲ್ಲ. ಇವತ್ತು ಮೀನುಗಾರರು ಎಲ್ಲರೂ ಹೋದ್ರು, ಅವನು ಯಾವಾಗ ಬರುದು? ಮೀನುಗಾರಿಕೆ ಸಚಿವ ಅಲ್ಲ ಅವನು, ಅವನೆಲ್ಲೋದ? ಹೇಳ್ಕೊಂಡ್ ಮಾತೆಂತ ಅವನು ಬರ್ತೆ, ನಿಮ್ಮೊಟ್ಟಿಗೆ ಇರ್ತೆ, ನಾನಿರ್ತೆ, ಇವನಿರ್ತೆ, ಇವ್ರಿರ್ತ್ರು ಬರ್ತ್ರು ಅಂತ ಹೇಳ್ಕೊಂಡು ಇವತ್ತು ಬಂದ ಇವರೆಲ್ಲ ಎಲ್ಲ ಮೀನುಗಾರಿಕೆ ಎಲ್ಲ ಮೀನುಗಾರರಿಗೆ ಕರ್ಕೊಂಡು ಹೋದ್ರು ಸರ್. ಅವನು ಬರ್ಲಿಲ್ಲ. ನಿಂಗೆ ಓಟ್ ಹಾಕ್ಸುವಾಗ ಮಾತ್ರ ಮೀನುಗಾರ ಬೇಕು, ಬಾಕಿ ಟೈಮಲ್ಲಿ ಮೀನುಗಾರರೆಲ್ಲ ಸತ್ತೋಗ್ತಾರೆ ನಿನ್ ಪಾಲಿಗೆ. ನೋಡು, ಈ ವಿಡಿಯೋ ನೋಡು, ಮೀನುಗಾರರು ಎಷ್ಟು ಜನ ಕರ್ಕೊಂಡು ಹೋಗಿದ್ದಾರೆ ನೋಡು. ಅವರೆಲ್ಲ ನಾಲ್ಕು ಗಂಟೆ ಒಳಗಡೆ ಇರ್ಬೇಕು, ಊರಲ್ಲಿ ಇರ್ ಊರಲ್ಲಿ ಸೇರ್ಸ್ಬೇಕು. ಇಲ್ಲಾಂದ್ರೆ ನಾನು ಹೇಳಿದ್ದಾಗೆ ಸಮುದ್ರಕ್ಕೆ ಹಾರಿ ನನ್ನ ಪ್ರಾಣ ಹೋಗುದು ಖಚಿತ ಸರ್. ಇವತ್ತು ಈ ನನ್ನ ಈ ಸಾವಿಗೆ ಈಗ ನಾನು ಸಮುದ್ರಕ್ಕೆ ಹೋದ್ರೆ ನಾಲ್ಕು ಗಂಟೆ ಒಳಗಡೆ ಯಾರಾದ್ರೂ ಬರ್ಲಿಲ್ಲ ಆದ್ರೆ ನನಗ ನಾನು ನಾನು ಸತ್ತೋದ್ರೆ ಇವತ್ತು ಮಾತ್ರ ನನ್ನ ಸಚಿವರೇ ಕಾರಣ ಅಂತ ನಾನು ಬರ್ದಿಟ್ಟು ಸಾಯ್ತೀನಿ ಸರ್. ಇವತ್ತು ಬರ್ದಿಟ್ಟು ನನ್ನ ಊರಿಗಾಗಿ ಹೋರಾಡ್ತೀನಿ ನಾನು, ನನ್ನ ಊರಿಗಾಗಿ ಮಾತಾಡ್ತೀನಿ ನಾನು. ಯಾವ ಉದ್ದೇ ಬೇರೆ ಉದ್ದೇಶವೂ ಕೂಡ ಇಲ್ಲ. ನನ್ನ ಯಾರ್ಯಾರು ನಮ್ಮ ಬಿನ್ ಬಂಧು ಮಿತ್ರರು ಮತ್ತೆ ನನ್ನ ಮೀನುಗಾರರಿಗೆ ಯಾರ್ಯಾರಿಗೆ ಕರ್ಕೊಂಡು ಹೋಗಿದ್ರು, ದಯವಿಟ್ಟು ಅವರನ್ನ ನಮ್ಮ ಊರಿಗೆ ಸೇರಿಸಿ ಮತ್ತೆ ನಮ್ಮ ಊರನ್ನ ನಮ್ಮ ಊರನ್ನ ಉಳಿಸ್ಕೊಡಿ. ದಯವಿಟ್ಟು ಹೇಳುದು ನಿಮ್ಗೆ ಒಂದೇ, ನಮ್ಮ ಊರನ್ನ ಉಳಿಸ್ಕೊಡಿ ಸರ್.